ಮೊಟ್ಟ ಮೊದಲೇ ಫಾರ್ಮಿಂಗ್ ಲಾಗಿಗೆ ಸ್ವಾಗತ ಅಂತ ಹೇಳ್ತಾ, ಯೂರಿಯಾ ಮತ್ತು DAP ಯಾವ ರೀತಿ ಈ ಸಾಧನವನ್ನು ತಯಾರು ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಕೊನೆ ತನಕ ನೋಡಿ. ಇದಕ್ಕೆ ಬೇಕಾದಂಥ ಮೆಟೀರಿಯಲ್ಗಳು ಯಾವ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ಇದಕ್ಕೆ ಬೇಕಾದಂಥ ಮೆಟೀರಿಯಲ್ಗಳು ಯಾವಪ್ಪ ಅಂತಂದ್ರೆ, ನಿಮ್ಮ ಮನ್ಯಾಗ ಬಾದಾಗಿರೋ ಪೆಟ್ರೋಲ್ ಪಂಪ್ ಇರ್ತೈತಿ, ಅದನ್ನ ತೋರಿ. ಆಮೇಲೆ ಮೆಕ್ಕೆಜೋಳದ ದಿಂಡ, ಜಾಡು ಹಿಂದಿನ ಪೈಪ್ ರೀ, ಅದು ವೇಸ್ಟ್ ಪೈಪ್ ಆಯ್ತು. ಇದು ವೇಸ್ಟ್ ಪೈಪ್ ರೀ. ಅದು ಅಂಗಡ್ಯಾಗ ಕೇಳ್ರೆ ಸಿಕ್ ಪೈಪ್ ಅಂತ ಕೊಡಂದ್ರೆ ಕೊಡ್ತಾರೆ ಅವರು. ಇದ್ರ ಹೆಸರ ವೇಸ್ಟ್ ಪೈಪ್. ನಾವು ಯಾಕ ಎಟ್ಟು ಬೇಕಾದ್ರೆ ಹಿಂಗೆ ಉಗ್ಸೋಬೋದು ಹಿಂಗೆ. ಆನಂತರ ರಬ್ಬಲ್ ಬ್ಯಾಂಡ್ ರೀ, ಹೆಣ್ಮಕ್ಳು ತಲೆ ಹಾಕೋ ಬೋವು ಆತಾರು, ಇದು ರಬ್ಬಲ್ ಬ್ಯಾಂಡ್. ಆನಂತರ ನಟ್ಟ ಸ್ಕ್ರೂ, ಇದು PVC pipe ರೀ. ಇದು 2 ಫೂಟ್ 2.5 ಫೂಟ್ ಇದ್ರ ಸಾಕು, ರಗಡ ಆತತಿ ರೀ. ಆಯ್ತು, 3 ಬಾಯ್ದ ಟೀ ಇಷ್ಟಿದ್ರ ನಾವು ಯೂರಿಯಾ ಮತ್ತು DAP ಹಾಕೋ ಸಾಧನ ತಯಾರು ಮಾಡ್ಕೋಬೋದು ರೀ. ಮೊದಲನೇದಾಗಿ ಯೂರಿಯಾ ಬೀಳುವಂಥ ಬೋಕ್ ರೆಡಿ ಮಾಡ್ಕೋಬೇಕ್ರಿ ತ್ರಿಭುಜ ಆಕಾರ ಒಳಗೆ. ಅದನ್ನ ಯಾವ ರೀತಿ ಮಾಡ್ಕೋದು ಅಂತ ತೋರಿಸ್ಕೊಡ್ತೀನಿ ಬರ್ರಿ. PVC pipe ಇದು ಎಲ್ಲಿ ತನ ಹೋದತ್ರಿ ಅಲ್ಲಿ ತನ ಇಷ್ಟು ಕಟ್ ಮಾಡ್ಕೋಬೇಕ್ರಿ. ಇದನ್ನ ಲಾಸ್ಟ್ ಇಲ್ಲಿ ತನ ಅಷ್ಟ ಹೋಗತಿ, ಇದನ್ನ ಕಟ್ ಮಾಡ್ಕೋತೀನಿ ರೀ ನಾ. ಈ ಯೂರಿಯಾ ಬೀಳುವಂಥ ಬೋಕ್ ರೆಡಿ ಮಾಡ್ಕೊಳಕ 7 ಸೆಂಟಿಮೀಟ್ರ್ ಅಂದ್ರೆ 4 ಬಟ್ ಇಲ್ಲೊಂದ್ರೆ ಸ್ಟೇಟ್ ಒಂದು ಗೆರೆ ಹೊಡ್ಕೋರಿ. ಈ ಪಾಯಿಂಟ್ದಿಂದ ಈ ಪಾಯಿಂಟಿಗೆ 5 ಸೆಂಟಿಮೀಟರ್, ಈಚಿಗೆ ಈ ಪಾಯಿಂಟ್ದಿಂದ ಈ ಪಾಯಿಂಟಿಗೆ 5 ಸೆಂಟಿಮೀಟರ್, ಇಲ್ಲಿ 4 ಸೆಂಟಿಮೀಟರ್ ಇರ್ಬೇಕ್ರಿ ಇದು. ಆ ನಂತರ ಇದನ್ನ ಕಟ್ ಮಾಡಿ ತೊಗೊಂಡ್ರಿ. ಅದನ್ನ ಹ್ಯಾಂಗೆ ಕಟ್ ಮಾಡಿ ತಕೋದಪ್ಪ ಅಂದ್ರೆ ಈ ರೀತಿ ಸ್ಕೇಲ್ ಇಟ್ಟು ಕಟ್ ಮಾಡ್ಕೋರಿ. ಆ ಕಡೆ ಈ ಕಡೆ ಹೊಳೆ ಆಡೋದಿಲ್ಲ, ಕರೆಕ್ಟ್ ಬರ್ತೈತಿ. ಈ ರೀತಿ ಮಾಡಿದ ನಂತರ ಈ ರೀತಿ ಕೊರ್ಕೊರಿ, ಕರೆಕ್ಟಾಗಿ ಗೆರೆ ಬಿದ್ದಿರ್ತೈತಿ.
ಕಟ್ ಮಾಡಿ ತಕೊಂಡ್ಬಿಡೋಣ್ರಿ. ಅದನ್ನ ಕಟ್ ಮಾಡಿ ತೆಗಿತೀನಿ ನೋಡ್ರಿ. PVC pipe ಯಾವ ರೀತಿ ಯೂರಿಯಾ ಹೋಗ್ಕೊಂಡು ರೆಡಿ ಮಾಡ್ಕೋದ ತೋರಿಸ್ತೇನೆ ಬರ್ರಿ. ಈ ಜಾಡು ತೊಗೊಂಡ ಇದ್ರಾಗ ಹಾಕಿ ಈ ರೀತಿ ಹಾಕಿ ಪೆನ್ನಿನ ಸಹಾಯದಿಂದ ಈ ರೀತಿ ಗೆರೆ ಹೊಡ್ಕೋರಿ. ಈ ರೀತಿ ಗೆರೆ ಹೊಡ್ಕೊಂಡು ಇದನ್ನು ಕಟ್ ಮಾಡಿ ತಕೋರಿ. ಕಟ್ ಮಾಡಿ ತಕೋರಿ ಇದನ್ನು ಈ ರೀತಿ ಕಟ್ ಮಾಡಿ ತಕೊಂಡ ನಂತರ ಕಟ್ ಈ ರೀತಿ ಎರಡು ಸಮ ಇರ್ಬೇಕ್ರಿ. ವೆಸ್ಟ್ ಈ ರೀತಿ ಸಮ ಇದ್ರನ ಯೂರಿಯಾ ಸರಿಯಾಗಿ ಬೀಳ್ತತಿ. ಈ PVC pipe ಮತ್ತು ಜಾಡು ಹಿಂದಿನ ಪೈಪ್ ಈ ರೀತಿ ಒಳಗೆ ಹಾಕಿದ ಬಳಕ ಸಮಾಂತರ ಬರ್ಬೇಕ್ರಿ ಇವು. ಈ ರೀತಿ ನೋಡ್ರಿ ಸಮ ಹೆಂಗೆ ಬಂದಾವ, ಈ ರೀತಿ ಸಮ ಬರ್ಬೇಕು ಇವು, ಅಂದ್ರೆ ಸರಿಯಾಗಿ ಬೀಳ್ತತಿ. ಇದು ಕ್ಲೋಸ್ ರೀ, ಮತ್ತು ಇದು ಓಪನ್ ಇದು ತಾನಾಗೆ ಆಗುವಂಥ ಒಂದು ಟ್ರಿಕ್ ಮಾಡ್ಕೊಂಡು ಬರ್ರಿ. ಈ ರೀತಿ ಇಲ್ಲಿ ಸರ್ಸೋಣ್ರಿ. ಇಲ್ಲಿ ಈ ಪಾಯಿಂಟ್ದಿಂದ ಇಲ್ಲಿಗೆ 1 ಸೆಂಟಿಮೀಟ್ರ, ಆನಂತರ ಈ ಪಾಯಿಂಟ್ದಿಂದ ಈ ಪಾಯಿಂಟಿಗೆ 1 ಸೆಂಟಿಮೀಟ್ರ ಇಷ್ಟ ಗೆರೆ ಹೊಡ್ಕೊಂಡ ಇಷ್ಟ 6 ಸೆಂಟಿಮೀಟ್ರ್ ಇಲ್ಲಿಂದ 6 ಸೆಂಟಿಮೀಟ್ರ್ ತೊಗೋಬೇಕ್ರಿ. ತೊಗೊಂಡು ಇದನ್ನ ಕಟ್ ಮಾಡ್ಕೊಂಡ ಇದು ಕಟ್ ಮಾಡೋಣ್ರಿ. ಈಗ ಈ ರೀತಿ ಇಬ್ಬರಿಗೆ ಜಕ್ಕೊಂಡ ಈ ರೀತಿ ಇಲ್ಲಿಂದ 1 ಸೆಂಟಿಮೀಟ್ರ ಮತ್ತು ಇಲ್ಲಿ 1 ಸೆಂಟಿಮೀಟ್ರ ಇಷ್ಟು ಕಟ್ ಮಾಡಿ ತಗೋಬೇಕ್ರಿ. ಇದನ್ನ ಇಷ್ಟು ಕಟ್ ಮಾಡಿ ಇದನ್ನ ಇಲ್ಲಿ ತಗೊಂಡ 6 ಸೆಂಟಿಮೀಟರ್ ಇರ್ಬೇಕ್ರಿ. ಇಲ್ಲಿಂದ 1 ಸೆಂಟಿಮೀಟ್ರ, ಇಲ್ಲಿ 1 ಸೆಂಟಿಮೀಟ್ರ, ಇಷ್ಟು 6 ಸೆಂಟಿಮೀಟ್ರ್. PVC pipe ಒಳಗೆ ಹಾಕಿದ ನಂತರ ಇಲ್ಲಿದಿಂದ ಇಲ್ಲಿ ಒಂದು ಪಾಯಿಂಟ್ ಮಾಡ್ಕೋರಿ. ಎಷ್ಟು ಪಾಯಿಂಟ್ ಮಾಡ್ಕೊಂಡ ಇಲ್ಲಿ ಒಂದು ಹೋಲ್ ಮಾಡ್ಕೊಂಡ್ರಿ. ಇದು ಹೋಲ್ ಮಾಡ್ಕೊಂಡ ಈ ನಟ್ ಇಲ್ಲಿ ಫಿಕ್ಸ್ ಮಾಡೋಣ್ರಿ. ಇದನ್ನ ಈ ರೀತಿ ಲೈಟರ್ ಸಹಾಯದಿಂದ ಈ ರೀತಿ ಇದನ್ನ ಡಬನ ಕಾಸ್ಕೊಂಡ ಈ ಇಲ್ಲಿಂದ ಇಲ್ಲಿವರೆಗೆ ಒಂದು ಹೋಲ್ ತಗೊಬೇಕು ಇಲ್ಲಿಗೆ. ಇದೆಲ್ಲ ಆದ ನಂತರ ಈ ರೀತಿ ಒಂದು ಸೈಡ್ ಸರ್ಸೊಂದ ಇಲ್ಲಿ ಈ ರೀತಿ ಒಂದು ಹೋಲ್ ತಕೋರಿ. ಹೋಲ್ ತಗೊಂಡ ಆದ ನಂತರ ಇಲ್ಲಿ ನಟ್ ಫಿಕ್ಸ್ ಮಾಡೋಣ್ರಿ ಇಲ್ಲಿಂದ. ಈಗ ತಾನಾಗೆ ಓಪನ್ ಮತ್ತು ಕ್ಲೋಸ್ ಆಗುವಂಥ ಒಂದು ಟ್ರಿಕ್ ಮಾಡೋಣ ಬರ್ರಿ. ಈಗ ಇಲ್ಲಿ ಐತಿ ನೋಡ್ರಿ ಮಜಾ. ಈಗ ಈ ನಟ್ ಇದು ಫಿಕ್ಸ್ ಮಾಡೋಣ್ರಿ. ಈಗ ಇಲ್ಲಿ ಫಿಕ್ಸ್ ಮಾಡಿದ ನಂತರ ಈಗ ಇಲ್ಲಿ ಐತಿ ನೋಡ್ರಿ ಮಜಾ. ಲೇಡೀಸ್ ಹೇರ್ ಬ್ಯಾಂಡ್ ರೀ ಅದ. ಇದನ್ನ ಇಲ್ಲಿ ತೊಗೊಂಡ ಈ ರೀತಿ ಇಲ್ಲಿ ಫಿಕ್ಸ್ ಮಾಡಿದ ನಂತರ ಈ ನಟ್ಟಿಗೆ ಇದನ್ನ ಇಲ್ಲಿ ಹಾಕಿ ನೋಡ್ರಿ. ಕ್ಲೋಸ್ ಆತ್ ನೋಡ್ರಿ ತಾನ. ಈಗ ಈಗ ನೋಡ್ರಿ, ಓಪನ್ ಕ್ಲೋಸ್, ಓಪನ್ ಕ್ಲೋಸ್. ಈ ಮೆಕ್ಕೆಜೋಳದ ಏನ್ರಿ ಕ್ರಾಪ್ ಇರ್ಬೇಕ್ರಿ. ಇದನ್ನ ಇಲ್ಲಿ ಹಾಕೊಂಡ್ರಿ. ಈಗ ಯೂರಿಯಾ ಸರಿಯಾಗಿ ಬತ್ತಂದ್ರೆ ಇಲ್ಲಿ ಬಂದು ಬಿದ್ದು ಬಿಡ್ತೈತ್ರಿ. ಈಗ ಇದು ಬರೋಬ್ಬರಿ ಆತ್ರಿ. ಈಗ ಇದು ವೇಸ್ಟ್ ಪೈಪ್ ರೀ. ವೇಸ್ಟ್ ಪೈಪ್ ಈ ಮುಂದಿನ ಭಾಗವನ್ನು ತೆಗೆದು ನೀವು ಇಲ್ಲಿ ಈ ಭಾಗವನ್ನು ಕಟ್ ಮಾಡ್ಕೊಂಡು ಇಲ್ಲಿ ಫಿಕ್ಸ್ ಮಾಡ್ಕೋಬೋದು ಇದನ್ನ. ಈ ರೀತಿ ಒಳಬಾಜು, ಈ ರೀತಿ ಒಳಬಾಜು ಅದನ್ನ ಫಿಕ್ಸ್ ಮಾಡ್ಕೋಬೋದು ನೀವು ಅಲ್ಲಿ. ನಾ ಇಲ್ಲೇ ಹೋಲ್ ಇರೋದ್ರಿಂದ ಇಲ್ಲೇ ಫಿಕ್ಸ್ ಮಾಡ್ಕೋತೀನಿ ರೀ ಇದನ್ನ. ಥರ ಈ ರೀತಿ ಒಂದು ಇದನ್ನ ಈ ರೀತಿ ಮೊದಲು ಹೋಲ್ ಇರೋದ್ರಿಂದ ಈ ರೀತಿ ಇಷ್ಟು ಇಷ್ಟು ಕಟ್ ಮಾಡಿ ತಕೋರಿ ಅಂತ. ಅದು ಇನ್ನೊಂದು ಎಕ್ಸ್ಟ್ರಾ ಐತಂದ್ರೆ ಈ ರೀತಿ ಕಟ್ ಮಾಡಿ ತಕೊಂಡಂತಾರೆ. ಇದನ್ನ ಇಲ್ಲಿ ಫಿಕ್ಸ್ ಮಾಡೋಣ್ರಿ. ಇಲ್ಲಿ ಈ ರೀತಿ ಫಿಕ್ಸ್ ಮಾಡಿದ ನಂತರ ಈ ಮುಂದಿನ ಭಾಗವನ್ನ ಇದರ ಹಾಕೊಂಡ್ರಿ. ಈಗ ಇದರ ಸೇರಿಸಿ ನಮಗೆ ಎಷ್ಟು ಬೇಕಿರಲಿ ಅಷ್ಟು ಇದನ್ನು ತಗೋಬೋದು. ಈ 3 ಬೈ ಟಿ ಅನ್ನ ಇದಕ್ಕೆ ಫಿಕ್ಸ್ ಮಾಡೋಣ್ರಿ. ಇದು ಫಿಕ್ಸ್ ಮಾಡಿ ಇದನ್ನ ಇದ್ರಾಗ ಜಾಯಿಂಟ್ ಮಾಡೋಣ್ರಿ. ಇದ್ರಾಗ ಇನ್ನು ಇದ್ರಾಗ ಗೊಬ್ಬರ ಹಾಕಿ ತೋರಿಸ್ತಾನೆ ಬರ್ರಿ. ಇನ್ನು ಯೂರಿಯಾ ಹಾಕೊಂಡ್ ಬರ್ರಿ. ಅದ್ರಾಗ ಯೂರಿಯಾ ಎಲ್ಲಿ ಗಂಟು ಇರ್ಬಾರ್ದು. ಯೂರಿಯಾ ಬಿದ್ರ ಮಾಡ್ಕೋರ, ಬೀಳಿಕ ಮಾಡ್ಕೊಳಕ್ ಹೋಗ್ಬೇಡ್ರಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡ್ರಿ. ವಿಡಿಯೋ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈ ಜಾಡು ಹಿಂದಿಂದ ಐತಲ್ರಿ, ಇದನ್ನ ಇಟ್ಟು ಕಟ್ ಮಾಡ್ಕೊಂಡೆ ಈ ರೀತಿ ಇದನ್ನ ಈ ರೀತಿ ಒಳಗೆ ಸೇರ್ಸೋದ್ರಿ. ಇದು ನೀವು ಹಿಡ್ಲಾಕ ಅನುಕೂಲ ಆಕತಿ. ಇದು ಈ ಪ್ರಾಡಕ್ಟ್ ನೀವು ಅಮೆಜಾನ್ ಒಳಗೆ ತರಿಸ್ರ ಮತ್ತು ಡಿಸ್ಕ್ರಿಪ್ಷನ್ ಒಳಗೆ ಲಿಂಕ್ ಕೊಟ್ಟಿರ್ತೀನಿ, ತರ್ಸೋರ್ ತರ್ಸೋಬೋದ್ರಿ. ಈ ರೀತಿ ಸಿಗ್ತಾವ್ರಿ. ಈ ರೀತಿ ಇಡ್ ತೋರಿಸ್ತಾನು, ನೀವು ಮಾಡ್ಕೋರಿ. ಮತ್ತು ಇದ್ರ ನೀವು DAP ಹಾಕೊಂತ ಮತ್ತು ಕಬ್ಬಿಗದು ಹಾಕೋಬೋದ್ರಿ. ಮೊದಲೇ ಈ ಒಂದು ರಬ್ಬರ್ ಉಚ್ಕೊಂಡ, ಈ ನಟ್ ಉಚ್ಕೊಂಡೆ ಈ ರೀತಿ ಇದನ್ನ ಮುಂದೆ ಸರ್ಸೊಂದೆ ಈ ರೀತಿ ನೀವು ಹಾಕೋಬೋದು. ಕಬ್ಬಿಗೆ ಎಷ್ಟು ಬೇಕು ನೀವು ಅಟ್ಟ ಹಿಂಗೆ. ಮತ್ತು ಇದನ್ನ ನಿಮ್ಗೆ ಎಷ್ಟು ಬೇಕಾದ್ರೆ ಸರ್ಸೋಬೋದು ಹಿಂಗೆ. ಈ ಮೆಟೀರಿಯಲ್ಸ್ ತಯಾರು ಮಾಡಕ್ಕೆ ನಿಮ್ಮ ಮನ್ಯಾಗ ಸಾಮಾನು ಇದ್ದು ಅಂದ್ರೆ 1 ರೂಪಾಯಿ ಖರ್ಚು ಆತಲ್ರಿ. ಮತ್ತು ಏನ್ರಿ ಸಾಮಾನು ಇರ್ಲಿಕ್ಕಂದ್ರೆ ಒಂದು 100 ರೂಪಾಯಿ ಒಳಗೆ ಖರ್ಚು ಆಗ್ತದೆ ರೀ. ಮನ್ಯಾಗ ಇರ್ತಕ್ಕಂಥ ಸಾಮಾನು ಬಳಸೋಂದ ಈ ಒಂದು ಜುಗಾಡ್ ಮಾಡೀನಿ ರೀ. ಮತ್ತು ನೀವು ಇದನ್ನ ಮಾಡ್ಕೊಡ್ರಿ ಮತ್ತು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿರಿ. ಮತ್ತು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊರಿ. ಇಂಥ ವಿಡಿಯೋಗಳಿಗೆ ಇನ್ನಷ್ಟು ಯೂಸ್ಫುಲ್ ವಿಡಿಯೋ ಬರ್ತಾವೆ ರೀ. ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಇದ್ರಿಂದ ನೀವು ಗೊಬ್ಬರನ ಉಳಿತಾಯ ಮಾಡ್ದವ್ರಿ ಮತ್ತು ಆಳಿನ ಖರ್ಚು ಉಳಿತೈತಿ, ಲಿಮಿಟ್ಲೆ ಗೊಬ್ಬರ ಬರ್ತೈತೆ ರೀ. ಇದನ್ನ ಮಾಡ್ಕೊರಿ ನೀವು. ನಮಸ್ಕಾರ.